ಆನೆಗಳ ವಾಕಿಂಗನ್ನು ನೋಡೋಕ್ಕೆ ಪ್ರತಿದಿನ ಜನ ಸಾಗರ ಅಂತಲೇ ಹೇಳ್ಬೋದು. ಅಭಿಮನ್ಯುಗೆ ಎಷ್ಟು ದೊಡ್ಡ ಹೂವಿನ ಹಾರ, ಹೂವಿನ ಅಲಂಕಾರವನ್ನೇ ಮಾಡಿಬಿಟ್ಟಿದ್ದಾರೆ. ಪ್ರತಿಯೊಂದು ಆನೆಗಳಿಗೂ ಕೂಡ ಅಷ್ಟೇ ಹೂಗಳನ್ನು ಅವರವರ ಅಭಿಮಾನಿಗಳು ತಗೊಬಂದು ಕೊಡ್ತಾರೆ. ಇನ್ನು ಮಾರ್ಕೆಟ್ನಲ್ಲಿರುವಂಥ ಹುಡುಗರು ಕೂಡ ಅಷ್ಟೇ, ಹೂವಿನ ಮಾರ್ಕೆಟ್ನ ಹುಡುಗರು ಅವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೂಗಳನ್ನು ಕೊಡ್ತಾರೆ. ಇಲ್ಲಿ ಅಲ್ಲಿ ಬಂದಂಥ ವೀಕ್ಷಕರು ಅಂದರೆ ಪ್ರವಾಸಿಗರು ಕೂಡ ಅಷ್ಟೇ ಆನೆಗಳನ್ನು ನೋಡಿ ಖುಷಿ ಪಡ್ತಾರೆ. ಎಲ್ಲರೂ ಕೂಡ ಅಷ್ಟೇ ಆನೆ ಪ್ರೇಮಿಗಳೇ ಇಲ್ಲಿ ಸೇರಿರುವಂಥದ್ದು. ತುಂಬ ಜನ ಅಂತಲೇ ಹೇಳ್ಬೋದು. ಪ್ರತಿ ದಿವಸ ಇನ್ನೇನು Dasara ಕೂಡ ಹತ್ತಿರಕ್ಕೆ ಬರ್ತಾ ಇದೆ. Mysuru ಇನ ದೀಪಾಲಂಕಾರ ಶುರುವಾಗಿದೆ, ಯುವ ಸಂಭ್ರಮ ಕೂಡ ನಡೀತಾ ಇದೆ. ಜನರಂತೂ ಸಿಕ್ಕಾಪಟ್ಟೆ ಇದ್ದಾರೆ. ಮತ್ತೆ ಬೆಳಗ್ಗೆ ಮತ್ತೆ ಸಂಜೆ ತಾಲೀಮಿರುವ ಕಾರಣ ಆನೆಗಳನ್ನ ನೋಡೋಕೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಆನೆಗಳ ತಾಲೀಮ್ ವಾಕಿಂಗ್ ಅನ್ನ ನೋಡಿ ಫುಲ್ ಖುಷಿ ಪಡ್ತಾರೆ. ಆದರೂ ನಮ್ಮ ಭೀಮನ್ ಕದರ್ ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ಭೀಮನ ಒಂದು ಫ್ಯಾನ್ ಕ್ರೇಜ್ ಬಹಳ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಆತನ ಒಂದ್ ನೋಡಿ ಸಣ್ಣ ಮಕ್ಕಳಲ್ಲಿ ಯಾವ ರೀತಿ ಅಷ್ಟೊಂದು ಚೆನ್ನಾಗಿ ಐಡೆಂಟಿಫೈ, ಎಲ್ಲೇ ಇದ್ರೂ ಕೂಡ Bheema ಕಾಣಿಸ್ಬಿಡ್ತಾನೆ. ಮತ್ತೆ ಗುರ್ತಿಡಿಯೋ ಬಲ್ಲವಂತ ಒಂದು ಆನೆ ಅಂದ್ರೆ ಅದು ನಮ್ಮ Bheema. ಖುಷಿ ಆಗುತ್ತೆ ಭೀಮನ ಒಂದು ಫ್ಯಾನ್ ಕ್ರೇಜ್ ಅನ್ನ ನೋಡಿದ್ರೆ. ಈ ಒಂದು ಚಿಕ್ಕ ಏಜ್ಗೆ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಸೂಪರ್ ಗ್ರೇಟ್ ನಮ್ಮ Bheema. ಈ ರೀತಿಯ ಒಂದು ಫ್ಯಾನ್ ಕ್ರೇಜನ್ನು ನೋಡಿಯೇ ಬಹಳಷ್ಟು ಜನರಿಗೆ ಇನ್ಸ್ಪೈರ್ ಆಗುತ್ತೆ. ಮತ್ತೆ ಅವರು ಕೂಡ ಅಭಿಮಾನಿಗಳಾಗ್ಬಿಡ್ತಾರೆ. ಭೀಮನನ್ನು ನೋಡಬೇಕು ಅಂತಲೇ ಸಾಕಷ್ಟು ಜನ ಬೇರೆ ಬೇರೆ ಊರಿನಿಂದ ಕೂಡ ಬರ್ತಾರೆ.